ನಾವು ಇಲ್ಲಿ ನಾವು ಚಿಕ್ಕ ಹುಡುಗರಿಂದ ನಮ್ಮ ಮನೆ ದೇವ್ರಿದು. ಇಲ್ಲಿಗ್ ಬಂದ್ರೆ ನಾವ್ ಏನಾದ್ರೂ ಬೇಡ್ಕೊಳ್ಳಿ, ಭಕ್ತಿಯಿಂದ ಬೇಡ್ಕೊಂಡ್ರೆ ನಮ್ ಕಷ್ಟ ಪರಿಹಾರ ಆಗುತ್ತೆ. ಇಲ್ಲಿ ಒಂದ್ ಕಿಲೋಮೀಟರ್ ದೂರದಲ್ಲಿ ಒಂದು ದೊಣೆ ಅಂತಿದೆ. ಅಲ್ಲಿಗೆ ಹೋಗಿ ಮಕ್ಳಿಲ್ದೆ ಇದ್ದವ್ರು, ಏನಾದ್ರೂ ಕಾಯಿಲೆ ಗೀಲೆ ಆದವ್ರು ಎಲ್ಲ ಇದ್ ಮಾಡ್ಕೊಂಡು ಇದ್ ಮಾಡ್ತಾರೆ. ಆ ಮಕ್ಳಾಗ್ತವೆ ಅಲ್ಲಿ ನೀರ್ ಹಾಕೊಂಡು ಗಂಗಮ್ಮನ್ ಮಾಡ್ಕೊಂಬಂದ್ರೆ. ಇನ್ನ ಇಲ್ಲಿ ಏನೋ ಒಂದ್ ಹಸು ಕರುಗೆ ಕಾಯಿಲೆ ಆಗ್ಲಿ, ನಮ್ಗೇನಾದ್ರೂ ತೊಂದ್ರೆ ಆಗ್ಲಿ, ಎಲ್ಲ ಇಲ್ಲಿ ಬೇಡ್ಕೊಂಡ್ರೆ ನಮ್ಗ್ ಪರಿಹಾರ ಆಗುತ್ತೆ. ನಾವ್ ಅದನ್ನ ನಂಬ್ಕೊಂಡಿದೀವಿ, ನಮ್ಗ್ ಒಳ್ಳೇದಾಗಿದೆ. ಬಾಣಸಂದ್ರ, ತುರುವೇಕೆರೆ ತಾಲೂಕು, ಇದು ಬೊಮ್ಮನಹಳ್ಳಿ ಗ್ರಾಮ. ನನ್ನ ಹೆಸರು ಹೇಳ್ಬೇಕಾ? ಆ, ನಾನು ಬಿ ಟಿ ಶಾಂತ ಅಂತ ನನ್ನ ಹೆಸರು. ನಾವು ಚಿಕ್ಕ ಮಕ್ಕಳಿಂದನೂ ಇಲ್ಲಿ ದೇವಸ್ಥಾನಕ್ಕೆ ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬಾಣಸಂದ್ರನೇ, ವಿದ್ಯಾಭ್ಯಾಸ ಎಲ್ಲ ಇಲ್ಲೇನೆ. ನಾವು ಚಿಕ್ಕ ಮಕ್ಕಳಿಂದ ಬರ್ತಾ ಇದ್ವಿ. ಅವಾಗ ಒಂದು ಹಳೆ ದೇವಸ್ಥಾನ ಇತ್ತು, ಇದು ಮುಜರಾಯಿ ಇಲಾಖೆಗೆ ಏನ್ ಸೇರಿಲ್ಲ ದೇವಸ್ಥಾನ. ಇವಾಗ ಊರವರು ಭಕ್ತಾದಿಗಳು ಎಲ್ಲ ಸೇರ್ಕೊಂಡು ಒಂದು ಹೊಸದಾಗಿ ದೇವಸ್ಥಾನ ಮಾಡ್ತಾ ಇದೀವಿ. ಎಲ್ಲ ಸ್ವಂತ ಖರ್ಚಿಂದ ಮಾಡ್ತಾ ಇದ್ದೀವಿ. ಇನ್ನ ಇಲ್ಲಿ ಏನಾದ್ರೂ ಕಾರ್ಯಕ್ರಮ ಆದ್ರೆ ಊರಿಂದ ಎಲ್ಲ ಮನೆಗೆ ಒಬ್ಬೊಬ್ರು ಬಂದು ಕೆಲಸ ಎಲ್ಲ ಫ್ರೀಯಾಗಿ ಮಾಡೋಗ್ತೀವಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಂದು ಮಾಡಿ ಕ್ಲೀನ್ ಮಾಡಿ ಹೋಗ್ತೀವಿ. ಜನವರಿನಲ್ಲಿ ಹದ್ನಾಲ್ಕನೇ ತಾರೀಕು ಸಂಕ್ರಾಂತಿನಲ್ಲಿ ಇಲ್ಲಿ ಗ್ರ್ಯಾಂಡ್ ಆಗಿ ದೇವಸ್ಥಾನ ಜಾತ್ರೆ ಎಲ್ಲ ನಡೆಯುತ್ತೆ. ಅವಾಗೆಲ್ಲ ಎಲ್ಲಾರು ಬಂದು ಮಾಡ್ತೀವಿ. ಇನ್ನ ಇದ್ರಲ್ಲಿ ಶ್ರಾವಣ ಮಾಸದಲ್ಲಿ ಮೂರನೇ ಗುರುವಾರ ಪರ ಅಂತ ಮಾಡ್ತೀವಿ. ಮರಿ ಎಲ್ಲ ಕಡ್ದು ಇದ್ ಮಾಡಿ ಇಲ್ಲಿ ಎಡೆ ತಂದು ಕೊಟ್ಟು ಊರಲ್ಲಿ ಬಾಣಸಂದ್ರ ಗ್ರಾಮದಲ್ಲಿ ಊಟಕ್ಕೆ ಹಾಕ್ತಿವಿ. ಸಾವಿರಾರು ಜನ ಊಟಕ್ಕೆಲ್ಲ ಸೇರ್ತಾರೆ. ಚೆನ್ನಾಗ್ ಗ್ರ್ಯಾಂಡ್ ಆಗಿರುತ್ತೆ, ನೋಡಕ್ಕೆಲ್ಲ ಇದಾಗಿರುತ್ತೆ. ಯಾವಾಗ್ಲೋ ಏನೋ ದೇವಸ್ಥಾನ ಕಟ್ಬೇಕಾದ್ರೆ ಕ್ವಾಣ್ನಲ್ಲಿ ಕಲ್ಲು ಏರ್ಕೊಂಬಂದ್ ಕಟ್ಟಿದ್ವು ಅಂತ ಮಾತಾಡ್ತಾರೆ. ಅದು ಕಲ್ಲು ಕೆಳಗಡೆ ಇದೆ ಅಂತಾರೆ. ರಾತ್ರಿ ಕಲ್ಲು ಈ ಗರುಡಗಂಬ ಏರ್ಕೊಂಬಂದಾಗ ಸಾಯಂಕಾಲ ಆಗಿ ಎತ್ತಿನ ಗಾಡಿ ಇಲ್ಲಿ ತಗೊಂಬಂದು ಸಾಯಂಕಾಲ ಆಗಿ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಇದ್ರಂತೆ. ಬೆಳಗ್ಗೆ ಎದ್ದೇಳ ಅಷ್ಟೊತ್ತಿಗೆ ಆ ಕಲ್ಕಂಬ ಗರುಡಗಂಬ ಇರ್ಲಿಲ್ವಂತೆ. ಅದನ್ನ ಇದ್ದವರೆಲ್ಲ ಏನಾಯ್ತು, ನಾವ್ ರಾತ್ರಿ ತಂದಾಗ ಇಲ್ಲೇ ಇತ್ತು ಅಂತ ಕೇಳಿದ್ರೆ, ಆ ರಂಗ ಅಂತ ಕೂಗಿದ್ರೆ ಇಲ್ಲಿ ಓ ಅಂದಂಗ ಆಯ್ತಂತ ಅವ್ರಿಗೆ. ಅಲ್ಲಿ ಎರಡು ಕಲ್ಲು ಕೋಣನ ಕಟ್ಕೊಂಬಂದಿದ್ರಲ್ಲ ಎತ್ತಿನ ಗಾಡಿಗೆ, ಅದು ಕೋಣ ಎರಡು ಕಲ್ಲಾಗೈತೆ ಅಂತ ಮೆಟ್ಲತ್ರ ಇದು ಕೋಣನ್ ಕಲ್ಲು ಅಂತ ಹೇಳ್ತಾರೆ. ಅಲ್ಲಿ ಮೆಟ್ಲತ್ರ ಐತೆ ದೊಡ್ಡದಾಗಿ ಎರಡು ಕಲ್ಲು, ಅವನ್ನ ಕೋಣನ್ ಕಲ್ಲು ಅಂತ ಹೇಳ್ತಾರೆ. ನಮ್ಮ ಹಿರೀಕರು ಹೇಳ್ತಾ ಇದ್ದಿದ್ ಮಾತು ಸರ್ ಇದು.
ದೇವ್ರ ಹೆಸರು?
ರಂಗನಾಥ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ.
ರಂಗನಾಥ್ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ. ವ- ಈಗ ವಾರದಲ್ಲಿ ಯಾವ್ಯಾವತ್ತು ಪೂಜೆ?
ಡೈಲಿ ಪೂಜೆ ಇರುತ್ತೆ. ಸೋಮವಾರ ಒಂದಿನ ಬೆಲ್ದನ ತೊಳಗೆ ಇರುತ್ತೆ.
ಹಾ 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 ಆ, ವಿಶೇಷ ಪೂಜೆಗಳು?
ಹ್ಞೂ. ಶನಿವಾರ.
ಶನಿವಾರ.
ಹ್ಞೂ.
ಈಗ ದೇವಸ್ಥಾನ ಪ್ರಾರಂಭ ಆಗ್ತಾ ಇದೆ.
ಪ್ರಾರಂಭ ಆಗಿದೆ, ಅರ್ಧಕ್ಕೆ ನಿಂತಿದೆ, ಇನ್ನು ಅರ್ಧ ಆಗಬೇಕು. ಅದಕ್ಕೆ ಧನ ಸಹಾಯ ಆಗಬೇಕು, ತನು ಮನದಿಂದ ಧನ ಸಹಾಯ ಆಗಬೇಕು.
ಹಾ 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 ಇದು ಎಷ್ಟು ಗ್ರಾಮಗಳಿಗೆ ಸೇರಿರೋದು?
ಇದು ಸುತ್ತ ಒಂದು ಐದು ಐವತ್ತು ಅರವತ್ತು ಹಳ್ಳಿ ಅವರೆಲ್ಲ ಬರ್ತಾರೆ.
ಓಕೆ.
ಹಾಂ.
ಟ್ರಸ್ಟ್ ಏನಾದರೂ ಇದೆಯಾ ಈಗ?
ಹಾಂ, ಟ್ರಸ್ಟು ಇದೆ.
ಟ್ರಸ್ಟ್ ಇದೆಯಾ?
ಹ್ಞೂ.